ಸಿಲಿಕಾನ್ ಸಿಟಿಯಲ್ಲಿ ಹೊಸ ವರ್ಷವನ್ನ ಸಂಭ್ರಮದಿಂದ ಸ್ವಾಗತಿಸಲಾಯಿತು. ಪಬ್, ಬ್ರಿಗೇಡ್ ರೋಡ್ ಎಲ್ಲಾ ಕಡೆ ಬಹಳ ವಿಜೃಂಭಣೆಯಿಂದ ಜನ ಎಂಜಾಯ್ ಮಾಡಿದ್ರೆ, ಇವತ್ತು ಬೆಳಿಗ್ಗೆ ಸಿಟಿ ಮಂದಿ ದೇವರ ಮೊರೆ ಹೋಗಿದ್ರು. ನಗರದ ಬಹುತೇಕ ದೇಗುಲಗಳು ಭಕ್ತರಿಂದ ತುಂಬಿ ತುಳುಕ್ತಿದ್ವು.
ನೈಟ್ ಪಾರ್ಟಿ ಮೂಡ್, ಮಾರ್ನಿಂಗ್ ಟೆಂಪಲ್ ರನ್. ಹೌದು, ಬೆಂಗಳೂರಿಗರು ರಾತ್ರಿ ಫುಲ್ ಪಾರ್ಟಿಯಲ್ಲಿ ಮೋಜು ಮಸ್ತಿಯಂತ ಕಳೆದೋಗಿದ್ರು. ದೊಡ್ಡ ಗಣಪತಿ ದೇಗುಲದಲ್ಲಿ ಹೊಸ ವರ್ಷಾಚರಣೆಯ ಸಂಭ್ರಮ ಕಳೆಗಟ್ಟಿತ್ತು. ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ಗಣಪನಿಗೆ ವಿಶೇಷ ಪೂಜೆ, ಪಂಚಾಮೃತದ ಅಭಿಷೇಕ ಮಾಡಲಾಯಿತು. ವರ್ಷದ ಮೊದಲ ದಿನ ದೇಗುಲಕ್ಕೆ ಬಂದ ಭಕ್ತರು ಬೆಳ್ಳಿ ಅಲಂಕಾರದ ವಿನಾಯಕನನ್ನ ಕಣ್ತುಂಬಿಕೊಂಡ್ರು. ಇಡೀ ವರ್ಷ ಯಾವುದೇ ಕಾರ್ಯಗಳಿಗೆ ವಿಘ್ನ ಆಗದಂತೆ ವಿಘ್ನ ವಿನಾಶಕನಿಗೆ ಬೇಡಿಕೊಂಡ್ರು.
ಎಲ್ಲದಕ್ಕೂ ಶು ಪ್ರಾರಂಭ ಗಣೇಶನಿಂದಾನೇ ಆಗೋದಲ್ವ, ಅದಕ್ಕೆ I am very happy, very grateful to God and I am blessed with a good life. ಹೀಗೆ ಇರಲಿ, ಚೆನ್ನಾಗಿ ಎಲ್ಲರನ್ನೂ ಇರಲಿ, ಸರ್ವೇ ಜನೋ ಸುಖಿನೋ ಭವಂತು.
ಬನಶಂಕರಿ ದೇಗುಲದಲ್ಲೂ ದೇವಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ಸೇವಂತಿಗೆ, ಕನಕಾಂಬರ ಸೇರಿದಂತೆ ವಿವಿಧ ಬಗೆಯ ಹೂಗಳಿಂದ ಅಲಂಕಾರಗೊಂಡ ದೇವಿಗೆ ಮಹಿಳೆಯರು ದೀಪದ ಆರತಿ ಬೆಳಗಿಸಿ ಪುನೀತರಾದ್ರು. ಇದು ಬೆಂಗಳೂರಿನಲ್ಲಾದ್ರೆ ನಗರದ ಹೊರವಲಯದಲ್ಲಿರೋ ದೊಡ್ಡಬಳ್ಳಾಪುರದ ಘಾಟಿ ಸುಬ್ರಹ್ಮಣ್ಯ ಸನ್ನಿಧಿಯಲ್ಲೂ ಭಕ್ತರು ಕಿಕ್ಕಿರಿದು ತುಂಬಿದ್ರು. bengaluru, ಕೋಲಾರ, ಚಿಕ್ಕಬಳ್ಳಾಪುರದಿಂದ ಕುಟುಂಬ ಸಮೇತ ಬಂದಿದ್ದವರು ಸುಬ್ರಹ್ಮಣ್ಯನ ದರ್ಶನ ಪಡೆದ್ರು. ವಿನಯ್ ಕುಮಾರ್ ಕಾಶಪ್ಪನವರ ಜೊತೆ ನವೀನ್, ಟಿವಿ ನೈನ್, ದೇವನಹಳ್ಳಿ.